ಹಲೋ ಫ್ರೆಂಡ್ಸ್, ಎಲ್ರಿಗೂ AR education ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು Kas mains exam date ಬಗ್ಗೆ ಡಿಸ್ಕಸ್ ಮಾಡಲಿದ್ದೇವೆ. ಅಂದರೆ ಯಾವ ದಿನಾಂಕದಂದು Kas mains exam ನಡೆಯುತ್ತೆ, ಮತ್ತು ಯಾವಾಗ ಯಾವ ರೀತಿಯಾಗಿ ಎಕ್ಸಾಮ್ ನಡೆಯುತ್ತೆ, ಮತ್ತು ಎಕ್ಸಾಮ್ ಸೆಂಟರ್ ಎಲ್ಲಿರುತ್ತೆ ಅಂತ ಎಲ್ಲ ವಿಷಯಗಳ ಬಗ್ಗೆ ಚರ್ಚೆ ಮಾಡೋಣ. ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಚಾನಲ್ನ ಮೊದಲನೇ ಬಾರಿಗೆ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರ ಮೂಲಕ ನೋಟಿಫೈ ಆಗಿರಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, 384 ಹುದ್ದೆಗಳಿಗೆ ಈಗಾಗಲೇ ಪ್ರಿಲಿಮ್ಸ್ ಎಕ್ಸಾಮನ್ನು ನಡೆಸಲಾಗಿದೆ. ಅದರ ಪ್ರಕಾರ 1:5 ಅಲ್ಲಿ ಲಿಸ್ಟನ್ನು ಬಿಡುಗಡೆ ಮಾಡಿದೆ ಈಗಾಗಲೇ Kpsc. 1:5 ಅಲ್ಲ, ಸಾರಿ, 1:15. ಅಂದರೆ 1:15ನಲ್ಲಿ ನೀವು ಮೇನ್ಸ್ ಎಕ್ಸಾಮನ್ನು ಬರೀಬೋದು. ಇಲ್ಲಿ ಕ್ಲಿಯರಾಗಿ ಕೊಟ್ಟಿದ್ದಾರೆ. ಇಲ್ಲಿ ಮುಖ್ಯ ಪರೀಕ್ಷೆಗೆ 1:15 ಅನುಪಾತದಲ್ಲಿ ಅರ್ಹರಾದ ಅಭ್ಯರ್ಥಿಗಳ ಪಟ್ಟಿಯನ್ನು ಆಲ್ರೆಡಿ ಬಿಡುಗಡೆ ಮಾಡಲಾಗಿದೆ. ಯಾವಾಗ ಪ್ರಕಟಿಸಲಾಗಿದೆ ಅಂದರೆ ಅದು 10ನೇ ತಾರೀಕು ಪ್ರಕಟಿಸಲಾಗಿದೆ. ಫ್ರೆಂಡ್ಸ್, ನೀವು ಮೇನ್ಸ್ ಎಕ್ಸಾಮ್ಗೆ ನೀವು ಮತ್ತೆ ಅರ್ಜಿ ಸಲ್ಲಿಸಬೇಕಾಗುತ್ತೆ. ಅದು ಯಾವಾಗಿಂದ ಪ್ರಾರಂಭ ಅಂತಂತಂದರೆ ಅದು 17 ದಿನಾಂಕ, 17 ದಿನಾಂಕದಿಂದ ಮಾರ್ಚ್ 3ರವರೆಗೆ ನಿಮಗೆ ಕಾಲಾವಕಾಶವನ್ನು ನೀಡಲಾಗಿರುತ್ತೆ. ಯಾರ್ಯಾರು ಪ್ರಿಲಿಮ್ಸ್ಗೆ ಅರ್ಹತೆ ಪಡೆದಿದ್ದೀರಾ ಅವರು ಮಾತ್ರ ಈ ಅರ್ಜಿಯನ್ನು ಸಲ್ಲಿಸ್ಬೋದು. ಮಿಕ್ಕಿದವರು ಇದರಲ್ಲಿ ಅರ್ಜಿಯನ್ನು ಸಲ್ಲಿಸಲು ಆಗೋದಿಲ್ಲ. ಯಾಕಂದರೆ 1:15ನಲ್ಲಿ ಮೇನ್ಸ್ ಎಕ್ಸಾಮ್ಗೆ ಅವರು ಕ್ವಾಲಿಫೈ ಮಾಡಿರ್ತಾರೆ. ಮತ್ತು ಇವರು ಯಾರ್ಯಾರೆಷ್ಟು ಫೀಸನ್ನು ಕಟ್ಟಬೇಕಂದ್ರೆ ಇಲ್ಲಿ ನೋಡಿ ಫ್ರೆಂಡ್ಸ್, SC ST ಮತ್ತು ಪ್ರವರ್ಗ 1 ಮತ್ತು ಮಾಜಿ ಸೈನಿಕ ಅಂಗವಿಕಲ ಅಭ್ಯರ್ಥಿಗಳಿಗೆ 300 ರೂಪಾಯಿ ಅಂತೇಳಿ ಇಲ್ಲಿ ನಿಗದಿ ಮಾಡಿದ್ದಾರೆ. ಅದೇ ರೀತಿಯಾಗಿ ಇತರೆ ಅಭ್ಯರ್ಥಿಗಳಿಗೆ OBC ಅಭ್ಯರ್ಥಿಗಳಾಗಿರ್ಬೋದು, ಜನರಲ್ ಕೆಟಗರಿಯವರು 500 ರೂಪಾಯಿಯನ್ನು ನೀವು ಪೇ ಮಾಡಬೇಕಾಗುತ್ತೆ. ಅದಾದ ನಂತರ ಪರೀಕ್ಷಾ ಕೇಂದ್ರಗಳು ಎಲ್ಲಿ ಇವೆ ಅಂತಂದರೆ ನೀವು ನಿಮ್ಮ ಸ್ವಂತ ಡಿಸ್ಟಿಕ್ಗಳಲ್ಲಾಗಲಿ ಅಥವಾ ಬೇರೆ ಡಿಸ್ಟಿಕ್ಗಳಲ್ಲಾಗಲಿ ಹೋಗಿ ಬರೆಯುವಂತಿಲ್ಲ. ಇದು 1:15 ಆಗಿ ಮೇನ್ಸ್ ಎಕ್ಸಾಮ್ ಇರುವುದರಿಂದ ಕೇವಲ ಬೆಂಗಳೂರು ಮತ್ತು ಧಾರವಾಡ ಜಿಲ್ಲಾ ಕೇಂದ್ರಗಳಲ್ಲಿ ಮಾತ್ರ ನಡೆಸಲಾಗುತ್ತೆ ಅಂತ ಕ್ಲಿಯರಾಗಿ ಹೇಳಿದ್ದಾರೆ. ಅಂದರೆ ನೀವು ಬೆಂಗಳೂರು ಮತ್ತು ಧಾರವಾಡ ಇವೆರಡು ಕೇಂದ್ರಗಳಲ್ಲಿ ಯಾವುದಾದ್ರೂ ಒಂದನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಇಲ್ಲಿ ಆನ್ಲೈನ್ ಮೂಲಕನೇ ಇದು ಭರ್ತಿ ಮಾಡಲಾಗುತ್ತೆ. ಅಂದರೆ ಆನ್ಲೈನ್ ಮೂಲಕನೇ ನೀವು ಅರ್ಜಿ ಸಲ್ಲಿಸಬೇಕಾಗುತ್ತೆ ಮೇನ್ಸ್ ಎಕ್ಸಾಮ್ಗೆ. ನೆಕ್ಸ್ಟು ಇದು ಯಾವಾಗ ನಡೆಯುತ್ತೆ ಅಂತಂದರೆ ಇದು I think March 20ರಲ್ಲಿ ನಡೆಯುವ ಒಂದು, ಅಂದರೆ ಮಾರ್ಚ್ 28ರಿಂದ ಮುಖ್ಯ ಪರೀಕ್ಷೆ ದಿನಾಂಕ ಯಾವಾಗ ಅಂತಂದರೆ ಮಾರ್ಚ್ 28ರಂದು ನಡೆಸಲು ನಿರ್ಧರಿಸಲಾಗಿದೆ. 28, 29 ಮತ್ತು 1 ಮತ್ತು 2 ಈ ಡೇಟ್ಗಳಿಗೆ ನಡೆಸಲು ಉದ್ದೇಶಿಸಲಾಗಿದೆ. ಅಂದರೆ 28ನೇ ಮಾರ್ಚ್ ಮತ್ತು 29 ಮಾರ್ಚ್, 1 ಏಪ್ರಿಲ್ ಮತ್ತು 2 ಏಪ್ರಿಲ್ಗೆ ಮುಖ್ಯ ಪರೀಕ್ಷೆ ಅಂದರೆ KSನ ಮೇನ್ಸ್ ಎಕ್ಸಾಮನ್ನು ನಡೆಸಲಾಗಿರುತ್ತೆ. ಸೊ ಫ್ರೆಂಡ್ಸ್, ಯಾರ್ಯಾರು KS 384 ಹುದ್ದೆಗಳಿಗೆ ಯಾರ್ಯಾರು 1:15ನಲ್ಲಿ ಕ್ವಾಲಿಫೈ ಆಗಿದ್ದೀರಾ ಅವರೆಲ್ರಿಗೂ ಆಲ್ the best. ಮತ್ತು ಮೇನ್ಸ್ ಎಕ್ಸಾಮನ್ನು ಚೆನ್ನಾಗಿ ಬರೀರಿ ಅಂತ ಹೇಳ್ತಾ, ವೀಡಿಯೋ ಏನಾದರೂ ಇಷ್ಟ ಆಗ್ತಾವಂತಂದರೆ ವೀಡಿಯೋಗೊಂದು ಲೈಕ್ ಕೊಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಡಿಯೋಗೂ ವಿದಾಯ ಹೇಳ್ತೀನಿ. ಧನ್ಯವಾದ.